ನಮಸ್ಕಾರ ಎಲ್ರಿಗೂ, welcome to my channel. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. NinnaJoteNannaKate ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಇಂದಿನ ಸಂಚಿಕೆ ಭೂಮಿ ಮತ್ತು ಅಜಿತ್ ಅವ್ರ ಸುತ್ತ ಗಿರ್ಕಿ ಹೊಡಿತಾನೆ ಇರುತ್ತೆ. ವಿಷಯ ಏನು ಅಂದರೆ, ಭೂಮಿ ಪ್ರೆಗ್ನೆಂಟ್ ಅಂತ ರಿಪೋರ್ಟ್ ಬಂದಿರುತ್ತೆ, ಅದು ಪಾಸಿಟಿವ್ ಅಂತ. ರಿಪೋರ್ಟ್ ನೋಡಿದ ಸಂಗೀತ ಅವ್ರಿಗಂತೂ ಎಲ್ಲೆಲ್ಲದ ಖುಷಿಯಾಗಿರುತ್ತೆ. ಅಜಿತ್ ಮತ್ತೆ ಭೂಮಿನ ಕರೆದುಕೊಂಡು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡ್ತಾರೆ. ಹಾಗೆ ರಾಮ್ ಅವರು ಅಜಿತ್ಗೆ, ಮಗನೇ, ಇಷ್ಟು ದಿನ ನೀನು ನನಗೆ ಮಗ ಆಗಿದ್ದೆ, ಈಗ ನಿನಗೆ ಒಬ್ಬ ಮಗ ಬರ್ತಿದ್ದಾನೆ, ಇನ್ನು ಮುಂದೆ ಜವಾಬ್ದಾರಿ ಜಾಸ್ತಿ ಇರಬೇಕು, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾರೆ. ಶ್ರವಣ್ ಅವ್ರು ಕೂಡ, ನೋ ನೋಡು ಭೂಮಿ, ನೀನು ಇನ್ನು ಮುಂದೆ ನನ್ನ ಮಗಳ ಥರ, ನಿನ್ನ ಮತ್ತೆ ನಿನ್ನ ಹೊಟ್ಟೆಲಿರೋ ಮಗು ಜವಾಬ್ದಾರಿ ಇನ್ನು ಮುಂದೆ ನಮ್ಮದು ಅಂತ ಪ್ರೀತಿಯಿಂದ ಹೇಳ್ತಾರೆ. ನಚ್ಚಿ ಕೂಡ ಬಂದ್ಬಿಟ್ಟು ಕಂಗ್ರಾಟ್ಸ್ ಬ್ರೋ ಅಂತ ಹೇಳಿ ಅಜಿತ್ ಅವ್ರನ್ನ ತಪ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಅದಾದ್ಮೇಲೆ ಸಂಗೀತ ಅವರು, ನೋಡಿ ನೀವಿಬ್ರು ಕೂತ್ಕೊಳ್ಳಿ, ಪಲ್ಲವಿ ಬೇಗ ಆರತಿ ತಗೊಂಡ್ ಬಾ, ಭೂಮಿಗೆ ದೃಷ್ಟಿಯಾಗಿರುತ್ತೆ ಅಂತ ಹೇಳಿ ಆರತಿನ ಎತ್ತಿ ಸಂಭ್ರಮಿಸ್ತಾರೆ. ಆದ್ರೆ ಈ ಖುಷಿ ಮತ್ತೆ ಸಂಭ್ರಮ ಅಜಿತ್ ಮತ್ತೆ ಭೂಮಿ ಇಬ್ರಿಗೂ ದೊಡ್ಡ ಒಂದು ಗಾಬರಿನೇ ತಂದ್ಬಿಟ್ಟಿರುತ್ತೆ. ನಾವ್ ಯಾವುದೇ ರೀತಿ ಸಾಂಸಾರಿಕ ಜೀವನ ಮಾಡಿಲ್ಲ, ಆದ್ರೂ ಹೇಗ್ ಪ್ರೆಗ್ನೆಂಟ್ ರಿಪೋರ್ಟ್ ಬಂತು ಅಂತ ಇಬ್ರು ತಲೆ ಕೆಡ್ಸ್ಕೊಳ್ತಾರೆ. ಅವ್ರ ಮುಖ ಭಾವದಲ್ಲಿರೋ ಗಾಬರಿಯನ್ನ ನೋಡಿ ಅಪೇಕ್ಷಾ ಅದನ್ನ ಎನ್ಕರೇಜ್ ಮಾಡ್ಕೊಳ್ತಾಳೆ. ವಿಡಿಯೋ ಮಾಡಿ ತಂದೆ ತಾಯಿ ಆಗ್ತಿರೋದು ಆಗ್ತಿರೋರು ಈ ರೀತಿ ಗಾಬರಿ ಆಗಿರೋದು ಯಾಕೆ ಅಂತ ಪಾಯಿಂಟ್ ಔಟ್ ಮಾಡೋಕೆ ಶುರು ಮಾಡೇ ಬಿಡ್ತಾಳೆ. ಅವರಿಬ್ರು ಈ ಮುಖಭಾವ ಅವಳಿಗೆ ಪ್ಲಾನ್ ಮಾಡೋಕೆ ಒಂದು ದಾರಿನ ಮಾಡ್ಕೊಡುತ್ತೆ. ಹಾಗೆ ಸಂಭ್ರಮದ ಮಧ್ಯ ಅಪೇಕ್ಷಾ ನೇರವಾಗಿ, ನೀವಿಬ್ರು ಯಾಕೆ ಇಷ್ಟೊಂದು ಸಪ್ಪಗಿದ್ದೀರಾ? ತಂದೆ ಆಗ್ತಿದ್ದೀನಿ ಅಂತ ಅಜಿತ್ಗೆ ಗೊತ್ತಾಗಿ ಗೊತ್ತಾದ್ರೆ ಕುಣಿದು ಕುಪ್ಪಳಿಸ್ಬೇಕಲ್ವಾ? ಮನೆಯವರೆಲ್ಲ ಇಷ್ಟೊಂದು ಖುಷಿಯಾಗಿದ್ದೀವಿ, ನೀವ್ಯಾಕೆ ಇಬ್ರು ಸಪ್ಪಗಿದ್ದೀರಾ? ಯಾಕೆ ನೀವಿಬ್ರು ಮದ್ವೆನೇ ಆಗಿಲ್ವಾ ಅಂತ ಡೈರೆಕ್ಟಾಗಿ ಕ್ವೆಶನ್ ಮಾಡೇ ಬಿಡ್ತಾಳೆ. ಈ ಕಡೆ ಸಂಗೀತ ಅವರು ಸಖತ್ ಕೋಪ ಬರುತ್ತೆ ಅಪ್ಪು ಮಾತು ಕೇಳಿ. ಅಪ್ಪು, ನೀನ್ ಯಾವಾಗ್ಲೂ ಇಂಥದ್ದೇ ಮಾತಾಡೋದಾ? ಒಂದು ಒಂದೆರಡು ಒಳ್ಳೆ ಮಾತು ಮಾತಾಡ್ಬೇಕು ಅಂತ ಅನ್ಸಲ್ವಾ ಅಂತ ಬೈತಾರೆ. ಹಾಗೆ ದೇವಯಾನಿ ಅವರು ಕೂಡ ಡೌಟ್ ಪಟ್ ಹಾಗೆ ನಟಿಸ್ತಾ, ಹೌದಪ್ಪ, ನಾನು ಅದನ್ನೇ ನೋಡ್ತಾ ಇದ್ದೀನಿ, ಭೂಮಿ ಮತ್ತೆ ಅಜಿತ್ ಇಬ್ರು ಸಪ್ಪೆ ಆಗ್ಬಿಟ್ಟಿದ್ದಾರೆ, ಏನಾಗಿದೆ, ಯಾಕೆ ಭೂಮಿ ತಾಯಿ ಆಗ್ತಿರೋದು ನಿಂಗೆ ಇಷ್ಟ ಇಲ್ವಾ ಅಂತ ಕೇಳ್ತಾರೆ. ಹಾಗೆ ಈ ಸಿಚುವೇಶನ್ಗೆ ಸ್ವಲ್ಪ ಉಪ್ಪು ಖಾರನು ಸೇರಿಸ್ತಾರೆ, ಸೇರಿಸಿ ಮಸಾಲೆನ ಹಾಕ್ಬಿಡ್ತಾರೆ ದೇವಯಾನಿಯವರು. ಹಾಗೆ ಅಜಿತ್ ಹೇಗೋ ಮ್ಯಾನೇಜ್ ಮಾಡಿ, ಹೇ ಅತ್ತೆ, ನಮಗಿದು ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ, ಯಾವ ರೀತಿ ನಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಭೂಮಿ ಅದಕ್ಕೆ ಸಪ್ಪೆ ಆಗಿದ್ದಾಳೆ ಅಂತ ಹೇಳ್ತಾರೆ. ಅದೇ ಅಪೇಕ್ಷಾ ಮಾತ್ರ ಮನ್ಸಲ್ಲೇ, ನಿಮ್ಮನ್ನ ನೋಡಿದ್ರೆ ನನ್ಗೆ ಮದುವೆ ಆಗಿಲ್ಲ ಅಂತ ಅನಿಸ್ತಿದೆ, ಅಂಥದ್ರಲ್ಲಿ ಮಗು ಆಗತ್ತಾ ಅಂತ ಅಂದ್ಕೊಳ್ತಾ ನಗ್ತಿರ್ತಾರೆ. ಹಾಗೆ ಭೂಮಿನ ರೂಮಿಗೆ ಕಳಿಸಿ ಅಜಿತ್ ಹೊರಟೋದ್ಮೇಲೆ ಅಪೇಕ್ಷಾ ಅವ್ರ ಮೊಬೈಲ್ ತಗೊಂಡು ಯಾರ ಜೊತೆಗೂ ಕಾಲಲ್ಲಿ ಮಾತಾಡ್ತಿರ್ತಾಳೆ. ಓಕೆ ಓಕೆ, ನೀವು ಕೇಳಿದ್ದಕ್ಕಿಂತ ಜಾಸ್ತಿ ಅಮೌಂಟ್ ಪೇ ಮಾಡಿದ್ದೀನಿ, ನಾನು ಹೇಳಿದ ಹಾಗೆ ಮಾಡಿದ್ರಲ್ಲ ಅಷ್ಟೇ ಸಾಕು ಅಂತ ಮಾತಾಡ್ತಾ ಇರೋದನ್ನು ದೇವಯಾನಿ ಅವರು ಕೇಳಿಸ್ಕೊಂಡು ಬಿಡ್ತಾರೆ. ಆಗ ದೇವಿ ದೇವಯಾನಿ ಅವ್ರಿಗೆ ಕೋಪ ಬರುತ್ತೆ. ಯಾರ ರಿಪೋರ್ಟು, ಏನು ರಿಪೋರ್ಟ್ ಚೇಂಜ್ ಮಾಡಿದ್ಯಾ ನೀನು, ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು ಗಡ್ಬಡಾಯಿಸಿ ಸತ್ಯನ ಹೇಳೇ ಬಿಡ್ತಾರೆ. ಅದು ಅತ್ತೆ ರಿಪೋರ್ಟ್, ಭೂಮಿ ರಿಪೋರ್ಟು, ಅವಳು ಪ್ರೆಗ್ನೆಂಟ್ ಅಲ್ಲ, ನಾನೇ ಚೇಂಜ್ ಮಾಡಿಸಿದ್ದೀನಿ, ನಮ್ಮ ಫ್ಯಾಮಿಲಿ ಡಾಕ್ಟರ್ ಆ ನರ್ಸ್ ಪರಿಚಯ ಇದ್ದರು, ಚೆನ್ನಾಗಿ ದುಡ್ಡು ಕೊಟ್ಟು ಕೆಲಸ ಮಾಡಿಸಿದ್ದೀನಿ, ಭೂಮಿಗೆ ಫುಡ್ ಪಾಯ್ಸನ್ ಆಗಿ ಈ ರೀತಿ ಆಗಿದೆ ಅಷ್ಟೆ, ಅವಳು ಏನು ಪ್ರೆಗ್ನೆಂಟ್ ಅಲ್ಲ. ಮಂಜುಗೆ ಮದುವೆ ಆಗೋ ಇದು ಅಂಜುಗೆ ಮದುವೆ ಆಗೋ ಚಾನ್ಸ್ ಇದೆ ಅತ್ತೆ ಇನ್ನೂ, ಇದೆಲ್ಲ ಅದಕ್ಕೆ ಇದನ್ನೆಲ್ಲ ಮಾಡಿಸಿದ್ದೀನಿ ಅಂತ ಹೇಳ್ಬಿಡ್ತಾಳೆ. ಅವಳ ಮಾತಿಗೆ ದೇವಯಾನಿ ಅವ್ರಿಗೆ ಸಖತ್ ಕೋಪ ಬರುತ್ತೆ. ಏನಕ್ಕೆ ಮಾಡಿಸಿದೆ ಅಂತ ಬೈದು ಒಂದೇ ಕೊಟ್ಟೆ ಬಿಡ್ತಾರೆ. ಹಾಗೆ ದೇವಯಾನಿ ಇನ್ನೂ ಟೆನ್ಷನಲ್ಲಿ ಸಾಯ್ತಾ ಇದ್ದೀನಿ, ನಿಂಗೇನು ಬಂದಿತ್ತು ಈ ಥರ ರಿಪೋರ್ಟ್ ಚೇಂಜ್ ಮಾಡೋಕ್ಕೆ, ನೀನು ಸಿಗಾಕೊಂಡ್ಬಿಟ್ರೆ ಮುಂದೆ ಏನು ಮಾಡೋದು, ಅವಾಗ ಮನೆಯಲ್ಲಿ ಎಲ್ಲರೂ ಎಲ್ಲರಿಗೂ ನಿನ್ನ ಕಂಡ್ರೆ ಆಗೋದೇ ಇಲ್ಲ ಅಂತ ಇನ್ನೂ ಭಯಪಡಿಸ್ತಾರೆ ಅಪೇಕ್ಷಾ ಅವರನ್ನ. ಆಗ ಅಪೇಕ್ಷಾ ಅವ್ರಿಗೆ ತಪ್ಪು ಮಾಡಿದ್ದೀನಿ ಅಂತ ಅರ್ಥ ಆಗತ್ತೆ. ಹೌದು ಅತ್ತೆ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಮಾಡ್ಸೋಕ್ಕೂ ಮುಂಚೆ ನಿಮ್ಮ ಹತ್ರ ಹೇಳ್ಬೇಕಿತ್ತು ಅಂತ ಒಪ್ಕೊಳ್ತಾರೆ. ರೂಮ್ಗೆ ಹೋಗಿರೋ ಭೂಮಿ ಮತ್ತು ಅಜಿತ್ ಅವರು ಇಬ್ಬರು ಟೆನ್ಷನಲ್ಲಿ ಇರ್ತಾರೆ. ನಾವು ಯಾವತ್ತೂ ನಮ್ಮ ಗಡಿನ ದಾಟಿಲ್ಲ, ಆದರೂ ಹೆಂಗೆ ಪಾಸಿಟಿವ್ ಬಂತು ಅಂತ ತಲೆ ಕೆಡ್ಸ್ಕೊಳ್ತಾರೆ. ಅಜಿತ್ ಅವರು, ನೋಡು ಭೂಮಿ, ಕೂಲಾಗಿ ಥಿಂಕ್ ಮಾಡಬೇಕು, ನಾವೀಗ ಟೆನ್ಷನ್ ಆದರೆ ಮನೆಯವರೆಲ್ರಿಗೂ ಡೌಟ್ ಬರುತ್ತೆ ಅಂತ ಹೇಳಿ ಒಂದು ಪ್ಲ್ಯಾನ್ನ ರೆಡಿ ಮಾಡ್ಕೊಂಡು ಬಿಡ್ತಾರೆ. ಪ್ಲ್ಯಾನ್ ಏನು ಅಂದರೆ, ನಾವು ಬೇರೆಯವ್ರ ಹತ್ರ ಹೋಗಿ ಮತ್ತೆ ಚೆಕಪ್ ಮಾಡಿಸೋಣ, ಅಲ್ಲಿ ನಮಗೆ ಪಕ್ಕ ಏನು ಎಂತ ಎಲ್ಲ ಗೊತ್ತಾಗುತ್ತೆ, ಇದನ್ನು ಯಾರಿಗೂ ಗೊತ್ತಾಗ್ದಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ಭೂಮಿಯವರು, ಅವರು ನನ್ನ ಮನೆಯಿಂದ ಆಚೆ ಹೋಗೋಕ್ಕೆ ಬಿಡಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ಅಜಿತ್ ಅವರು, ನೀನು ಟೀ ಅಂಗಡಿಗೆ ಹೋಗ್ತೀನಿ ಅಂತ ಬಾ, ನಾನು ಹೇಗಾದರೂ ಮಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಧೈರ್ಯ ಹೇಳ್ತಾರೆ. ಆ ಧೈರ್ಯನ ಕೇಳಿ ಭೂಮಿಗೆ ಸಖತ್ ಖುಷಿ ಆಗುತ್ತೆ.
ಆಮೇಲೆ ಅಜಿತ್ ಅವರು, ನೋಡು ನೀನು ನಗ್ನಗ್ತಾ ಇರೋ ಥರ ಡ್ರಾಮಾ ಆಡಬೇಕು, ಇಲ್ಲಂತಂದರೆ ಎಲ್ರಿಗೂ ಡೌಟ್ ಬರುತ್ತೆ ಅಂತ ಹೇಳ್ತಾರೆ. ಆಗ ಭೂಮಿನೂ ಸಹ ಒಪ್ಕೊಂಡು, ಸರಿ ಸಾಹೇಬ್ರೆ, ನೀವು ಹೇಳ್ದಂಗೆ ನಗ್ನಗ್ತಾ ಇರ್ತೀನಿ, ನೀವು ನನಗೆ ಧೈರ್ಯ ತುಂಬ್ತೀರಲ್ಲ, ಇದು ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಅದಾದಮೇಲೆ ಸಂಗೀತ ಅವರು ಒಂದು ಆಲ್ಬಮ್ನ ತಂದು ಕೊಡ್ತಾರೆ. ಅದು ಅಜಿತ್ ಅವರು ಮತ್ತು ಮನಸ್ವಿನಿಯವರು ಚಿಕ್ಕವರಿದ್ದಾಗ ತೆಗೆಸಿರುವಂಥ ಫೋಟೋಸ್ ಅದರಲ್ಲಿ ಇರುತ್ತೆ. ಹಾಗೆ ಭೂಮಿ ಇದನ್ನು ನೋಡ್ತಾ ಇರು, ಅಜಿತ್ ಇರೋ ಹಾಗೆ ಇಲ್ಲ ಪುಟ್ಟ ಮನಸ್ವಿನಿ ಥರ ಯಾರಾದರೂ ಹುಟ್ಟಿದರೂ ಓಕೆನೆ ಅಂತ ಹೇಳ್ತಾರೆ. ಅದಾದಮೇಲೆ ಭೂಮಿ ಆ ಫೋಟೋನ ನೋಡಿದ ತಕ್ಷಣ ಇದು ನಾನೇ ಅಲ್ವಾ ಅಂತ ಅವರಿಗೆ ಗೊತ್ತಾಗ್ಬಿಡುತ್ತೆ. ಭೂಮಿ ತನ್ನ ಫೋಟೋನ ಅವಳು ಮನಸ್ವಿನಿ ಫೋಟೋ ಅಂತ ನೋಡ್ತಿರ್ಬೇಕಾದ್ರೆ ಅವಳಿಗೆ ಎಲ್ಲ ಸತ್ಯ ಶುರು ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮನೆಗೆ ಮನಸ್ವಿನಿ ನಾನೇ, ನನ್ನ ಸಾಕಿದವರು ಭಾಗ್ಯಮ್ಮ ಮತ್ತು ವೀರಣ್ಣ, ನನ್ನ ನಿಜವಾದ ತಂದೆ ಶ್ರವಣವರು ಮತ್ತು ಶಾರದವರು, ಅಂದರೆ ಶ್ರವಣವರು ನನ್ನ ಅಪ್ಪನ ಅಂತ ಖುಷಿ ಪಡ್ತಾಳೆ. ಹಾಗೆ ಸಂಗೀತ ಅವರು ಅವಳ ಕೈಗೆ ಜ್ಯೂಸನ್ನ ಕೊಟ್ಟು ನೀನು ಎಲ್ಲೂ ಓಡಾಡಬಾರ್ದು, ಆರಾಮಾಗಿರಬೇಕು ಅಂತ ಹೇಳ್ತಾರೆ. ಭೂಮಿ ಆ ಜ್ಯೂಸ್ ಕುಡಿತಾನೆ ಈ ಒಂದು ದ ಸತ್ಯನ ತಿಳ್ಕೊಳ್ತಾಳೆ. ಹಾಗೆ ಈ ಸತ್ಯನ ತಿಳ್ಕೊಂಡು ಚಿಂತೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಭೂಮಿ ಹೋಗಿ ಶ್ರವಣವರ ಹತ್ರ ನಾನೇ ಮನಸ್ವಿನಿ ಅಂತ ಹೇಳ್ತಾಳ. ಮನೆಯವರೆಲ್ರಿಗೂ ಈ ಸತ್ಯ ಗೊತ್ತಾಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ನಮಸ್ಕಾರ, ಮತ್ತು ಸಿಗೋಣ. Bye, take care. Thanks for watching.